ಅದಕ್ಕೆ ಜನರನ್ನ ಕ್ಷಮಿಸಿಬಿಡಿ ಅಂತ ಕೇಳಲಿಕ್ಕೆ ಬಂದಿದ್ದೀವಿ.
ಹೌದು, ಬರ್ತಾ ಇದೆ, ಅದಾದ್ಮೇಲೆ ಬರ್ತೀನಿ.
ಗ್ಯಾರಂಟಿ ಕಾರಣಗಳಿಂದಾಗಿ ಇವತ್ತು ದುಬಾರಿ ಬೆಲೆಯನ್ನ ಜನ ತೆರಬೇಕಾಗಿದೆ.
ಹಂಗೆ ಬರ್ತೀನಿ.
ಹಾಲಿನ ದರ ಹೆಚ್ಚಿಸಿದ್ರಿ, ವಿದ್ಯುತ್ ದರ ಹೆಚ್ಚಿಸಿದ್ರಿ, ಟ್ಯಾಕ್ಸ್ಗಳನ್ನು ಎಲ್ಲದರ ಮೇಲೆ ಏರಿಸಿದ್ರಿ, ಸ್ಟ್ಯಾಂಪ್ ಡ್ಯೂಟಿಯನ್ನು ಏರಿಸಿದ್ರಿ, ರಿಜಿಸ್ಟ್ರೇಷನ್ ಫೀಸ್ಗಳನ್ನು ಹೆಚ್ಚಿಸಿದ್ರಿ. ಅಂದರೆ ನೀವು ಮಾಡಿದ್ದೇನು? ಅಭಿವೃದ್ಧಿ ಒಂದು ಬಿಟ್ಟು ತಲೆ ಬೋಡ್ಸೋ ಕೆಲಸ ಮಾಡ್ತಾ ಇದ್ದೀರಿ. ಈಗ ನಾವು ಆ್ಯಕ್ಚುಲಿ ಇವತ್ತು ತಲೆ ಬೋಡ್ಸ್ಕೊಂಡು ಓಡಾಡಬೇಕಾಗಿತ್ತು.
ಇದೆಯಾ ಸರ್ ಆ ಥರದ್ದು ಪ್ಲಾನ್ಗಳು?
ನೋಡೋಣ, ಯೋಚನೆ ಮಾಡ್ತೀವಿ. ಜನರಿಗಾಗಿ ನಾವು ಯಾವುದೇ ಸ್ಯಾಕ್ರಿಫೈಸ್ ಮಾಡೋದು ಮಾಡಲೇಬೇಕು. ಇವತ್ತು ನಮಗೆ ಇರ್ತಕ್ಕಂಥದ್ದು, ಇವತ್ತು ಜನರನ್ನ ಬಂದು ನೋಡಿ ಈ ರೀತಿ ಅನಿವಾರ್ಯ ಕಾರಣ ಪಾಪ ಅವ್ರಿಗೆ ಇನ್ನು ಮುಂದೆ ಇದನ್ನು ಮುಂದುವರಿಸಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣದಿಂದ ಬಸ್ ಟಿಕೆಟ್ ದರಗಳನ್ನು ಏರಿಸಲೇಬೇಕಂತ ಪರಿಸ್ಥಿತಿಗೆ ಅವ್ರು ಬಂದಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಖಜಾನೆ ಪೂರ್ತಿ ಖಾಲಿಯಾಗಿದೆ. ಇನ್ನು ಏನು ಮಾಡೋದು? ಆ ಖಾಲಿ ಆದ ಖಜಾನೆಯನ್ನು ಮುಚ್ಚಬೇಕಾದ್ರೆ ದಿನ ದುಡ್ಬೇಕಂತಂದ್ರೆ ಹಣನೂ ಬೇಕು. ಆ ಕಾರಣದಿಂದ ಈಗ ಬರೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇದು ಮಾತ್ರ ಅಲ್ಲ, ಇನ್ನೂ ಉಳಿದಿದ್ದು ಬರೆ ಹಾಕ್ತಕ್ಕಂಥದ್ದು ಈ ವರ್ಷ. ಯಾಕಂದ್ರೆ ಇನ್ನು ಮೂರನೇ ದಿನ ಇದು, ಹೊಸ ವರ್ಷ ಬಂದು ಮೂರನೇ ದಿನಕ್ಕೆ ಮೂರು ನಾಮ ಹಾಕೋ ಕೆಲಸ ಮಾಡಿದೆ ಸರ್ಕಾರ. ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ನಾಮಗಳು ಹಾಕುವಂಥ ಕೆಲಸ ಶುರುವಾಗುತ್ತೆ. ಅದಕ್ಕೆ ಜನ ಸಿದ್ಧರಾಗಬೇಕಾಗುತ್ತದೆ. ಬೇಜಾರು ಮಾಡ್ಕೋಬೇಡಿ, ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳಲಿಕ್ಕೆ ಬಂದಿದ್ದೀವಿ.
ಸರ್, ಈಗಾಗಲೇ ತಾವಿಲ್ಲಿ ಬರ್ತೀರಾ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾರಿಗೆ ಸಚಿವರಾದಂಥ ramalingareddy ಅವರು ಒಂದು ಟ್ವೀಟ್ ಅನ್ನ ಕೂಡ ಮಾಡಿರುವಂತದ್ದು. ಈಗಾಗಲೇ ಇಂದಿನ ಬಿಜೆಪಿ ಸರ್ಕಾರ 5,900 ಕೋಟಿಯಷ್ಟು ಸಾಲವನ್ನು ಇಟ್ಟೋಗಿದೆ. ತಾವು ಅಧಿಕಾರಕ್ಕೆ ಬರಲ್ಲ ಅನ್ನುವಂಥದ್ದನ್ನ ಗೊತ್ತಾಗೇನೆ ಸಾಲ ಇಟ್ಟೋಗಿದ್ರೆ ನಾವು ಅಧಿಕಾರಕ್ಕೆ ಬಂದು ತೀರಿಸುವಂತ ದುಸ್ಥಿತಿ ಎದುರಾಗಿದೆ ಅನ್ನುವಂಥ ಟ್ವೀಟ್ ಮಾಡಿ ಸರ್.
ಈಗ ಬಡ್ಜೆಟ್ ಪೇಪರ್ ಓದಕ್ ಬಂದ್ರೆ ಅವ್ರಿಗೆ ಓದ್ಕೊಳಕ್ ಹೇಳಿ. ನಮ್ಮದು ಸರ್ಪ್ಲಸ್ ಬಡ್ಜೆಟ್ ಇದ್ದಿದ್ದು, ಕೋತಾ ಬಡ್ಜೆಟ್ ಅಲ್ಲ. ಇವರಿವತ್ತು ಸಾಲ ಮಾಡ್ತಿದಾರಲ್ಲ, ಈಗಾಗಲೇ ಬಂದು 2 ವರ್ಷ ಆಗಿಲ್ಲ, 2 ವರ್ಷ ಕಂಪ್ಲೀಟ್ ಆಗಿಲ್ಲ. ಆಗಲೇ ಸುಮಾರು ಲಕ್ಷಗಟ್ಟಲೆ ಸಾಲ ಮಾಡಿದ್ದು ನಾವು ಸಾಲ ಇಟ್ಟು ಹೋಗಿಲ್ಲ. ಸುಳ್ಳು ನಿಮ್ಮ ಮನೆ ದೇವರು ಮಾಡ್ಕೋಬೇಡಿ, ಸತ್ಯ ಹೇಳೋದನ್ನು ಸ್ವಲ್ಪ ಕಲ್ತ್ಕೊಳ್ಳಿ. ನಮ್ಮ ಬಡ್ಜೆಟ್ ಇದ್ದಿದ್ದೆ ಸರ್ಪ್ಲಸ್ ಬಡ್ಜೆಟ್ಟು, ನಿಮ್ಮದು ಕೋತಾ ಬಡ್ಜೆಟ್ ಇದೆ, ಇದನ್ನ ಜನರಿಗೆ ಹೇಳಿ ಅಂತ ಸರ್ಪ್ಲಸ್ ಬಡ್ಜೆಟ್ ಇದ್ದಿದ್ದನ್ನ ಇವತ್ತು ದಿವಾಳಿ ಮಾಡಿರೋರು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಮುಖ್ಯಮಂತ್ರಿಗಳು, ಅವರೇ ಬಡ್ಜೆಟ್ ಮಂಡಿಸ್ತಕ್ಕಂಥವ್ರು, ಅವ್ರು ಹೇಳಿ.
ಕಾಲ ಕಾಲಕ್ಕೆ ವೇತನ ಪರಿಷ್ಕರಣೆ, ನಿಗಮಗಳಲ್ಲಿ ಆಗ್ತಿರ್ತಕ್ಕಂಥ ಖರ್ಚು ವೆಚ್ಚ ಸರಿದೂಗಿಸ್ಕೊಂಡು ಹೋಗಿದ್ದಿದ್ರೆ ಇವತ್ತು ಇಷ್ಟರ ಮಟ್ಟಿಗೆ ಆಗ್ತಾ ಇಲ್ಲ. ಇವತ್ತು 5,900 ಕೋಟಿ ಇವತ್ತು ಸಾರಿಗೆ ಇಲಾಖೆ ಮೇಲೆ ತೆರಿಗೆಯನ್ನು ಹೊತ್ಕೋಗಿದ್ದಾರೆ ಬಿಜೆಪಿ ಅವರು ಅಂತ ಮಾತನ್ನ ramalingareddy ಹೇಳಿದ್ದಾರೆ.
ನೋಡಿ, ಅವರು ಸರ್ಕಾರ ನಡೆಸಿ ರೂಢಿ ಇಲ್ವಾ ಅವ್ರಿಗೆ?
ಸರ್ಕಾರದಲ್ಲಿ ಸಾಮಾನ್ಯವಾಗಿ ಈ ರೀತಿ ಚಲನವಲನಗಳನ್ನು ನಡೀತಾ ಇರ್ತಕ್ಕಂಥದ್ದು ಸರಿಯಾಗಿರ್ತದೆ. ಒಂದು ಸರ್ಕಾರ ಹೋದ್ಮೇಲೆ ಏನು ಪೂರ್ತಿ ಎಲ್ಲ ಬಟ್ಲೆಲ್ಲ ಅಡುಗೆ ಮಾಡಿ ಊಟ ಮಾಡಿ ಆದ್ಮೇಲೆ ಎಲ್ಲ ಪಾತ್ರೆಗಳು ತೊಳೆದಿರ್ತಾರಲ್ಲ, ಹಂಗೆ ತೊಳೆದಿಟ್ಟು ಹೋಗಲ್ಲ ಯಾರು. ಎಲ್ಲ ಸರ್ಕಾರಗಳು ಮಾಡೋದು ಅದನ್ನೇ. ನಿಮ್ಮ ಸರ್ಕಾರ ಮಾಡಿದಾಗ್ಲೂ ಇದೇ ರೀತಿ ನಾವು ಹೇಳ್ಬಹುದಾಗಿತ್ತು. ಆದರೆ ಒಂದು ಸರ್ಕಾರ ಇನ್ನೊಂದು ಸರ್ಕಾರ ಮಾಡಿದವರನ್ನ ಬರೀ ಮೂದಲ್ಸೋದು ಮಾತ್ರ ಅಲ್ಲ ಜವಾಬ್ದಾರಿ, ಬಂದಿದ್ದನ್ನ ಅದನ್ನು ಮುಂದುವರ್ಸ್ಕೊಂಡು ಹೋಗೋದು ಅವ್ರ ಜವಾಬ್ದಾರಿ. ಆದರೆ ಹಿಂದೆ ಮಾಡಿದವ್ರು ಸರಿಯಿಲ್ಲ ನಂಗಿದ್ರೆ ನೀವು ಮಾಡಿದ್ದೇನು? ನೀವು ಮಾಡಿದ್ದೇನು? ಇವತ್ತು ಜನರಿಗೆ ಬರಿ ಆಗ್ತಾ ಇದ್ದೀರಿ. ಮೂರನೇ ದಿನಕ್ಕೆ ಮೂರು ನಾಮ ಹಾಕಿದ್ದೀರಿ. ಆದ್ದರಿಂದ ಇವತ್ತು ಜನರು ಸಂಕಷ್ಟದಲ್ಲಿದ್ದಾರೆ. ನೀವು ರೈತರ ಆತ್ಮಹತ್ಯೆಗಳನ್ನು ನೀವು ಗಮನಿಸ್ತಾ ಇಲ್ಲ. ಇವತ್ತು ಬಾಳಂತಿಯರು ಸುಮಾರು 700-800 ಬಾಳಂತಿಯರು ತೀರ್ಕೊಂಡು ಹೋಗಿದ್ದಾರೆ ನೀವು ಅಧಿಕಾರಕ್ಕೆ ಬಂದ ಮೇಲೆ. ಮಕ್ಕಳು ಸಾವಿರಾರು ಹಸುಗೂಸುಗಳು ತೀರ್ಕೊಂಡು ಹೋಗಿದ್ದಾರೆ. ನೀವು ಈಗಾಗಲೇ ಏನೋ ಸೂಸೈಡ್ ಭಾಗ್ಯ ಕೊಟ್ಟುಬಿಟ್ಟಿದ್ದೀರಿ. ಅಧಿಕಾರಿಗಳೆಲ್ಲ ಸೂಸೈಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನಿಮ್ಮ ಕಾಲಾವಧಿಯಲ್ಲಿ. ಅವರ ಬಗ್ಗೆ ಎಲ್ಲ ಕ್ಲೀನ್ ಚಿಟ್ ಕೊಡ್ತೀರಿ. ಯಾರ ಹೆಸರು ಪ್ರಸ್ತಾಪ ಆಗುತ್ತೋ ಅವರಿಗೆ ಕ್ಲೀನ್ ಚಿಟ್ ಕೊಡ್ತೀರಿ. ಇದೆಲ್ಲ ನೋಡಿ ಜನರಿಗೂ ಸಾಕಾಗಿದೆ. ನಿಮ್ಮ ಈ ದರ್ಬಾರು ಸಾಕಾಗಿದೆ ಅವ್ರಿಗೆ. ಎಲ್ರಿಗೂ ಗಿಫ್ಟ್.
ಯಾಕೋ ಪ್ರಕಾಶ, ಯಾಕೆ ಯಾಕೆ?
ಅವಕಾಶ ಇಲ್ಲ ಅಂದ್ರೆ ಅರೆಸ್ಟ್ ಮಾಡು, ಸೀದಾ ಸೆಂಟ್ರಲ್ ಜೈಲ್ ಕರ್ಕೊಂಡು ಹೋಗು. ಈ ಕಡೆ ಬಾ ನೀನು. ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಾ, ನಾವು ಧಿಕ್ಕಾರ ಕೂಗಿದ್ರ
ಇಲ್ಲ ಸರ್, ಇಲ್ಲ ಸರ್, ಮಾತಾಡಿ ಸರ್, ಮಾತಾಡಿ.
ಏನ ಟ್ಯಾಕ್ಸ್ ಕೊಡ್ಬೇಕಾ? ಅದಕ್ಕೂ ಪ್ರೊಟೆಸ್ಟ್ ಮಾಡಕ್ ಟ್ಯಾಕ್ಸ್ ಕೊಡ್ಬೇಕಂತೆ. ಹಾ, ಪ್ರೊಟೆಸ್ಟ್ ಟ್ಯಾಕ್ಸ್ ಕೊಡೋಕದನ್ನಪ್ಪ.
ಪ್ರೊಟೆಸ್ಟೇ ಇಲ್ವಲ್ಲಣ್ಣ, ರೋಸ್ ಕೊಡೋದು. ರೋಸ್ ಕೊಡಕ್ಕೆ.
ಅವರು ನಮ್ಮನ್ನ ಪೊಲೀಸವ್ರು ಬಂದಿದ್ದಾರೆ, ನೀವು ಪ್ರೊಟೆಸ್ಟ್ ಮಾಡ್ಬೇಕಾದ್ರೆ ಟ್ಯಾಕ್ಸ್ ಕೊಡ್ಬೇಕು ಇಲ್ಲಿ ಲ್ಯಾಂಡ್ಗೆ ಅಂತ ಕೇಳ್ತಾ ಇದ್ದಾರೆ. ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಿ, ಏನ್ ಧಿಕ್ಕಾರ ಏನು ಕೂಗಿಲ್ಲಲ್ಲ?
ಓಕೆನಾ
ಎಲ್ಲರಿಗೂ ಬೊಕ್ಕೆ ಕೊಡ್ತೀರಪ್ಪ. ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು ಕೊಡ್ತೀವಿ.
ಸರ್ಕಾರನೂ ಖುಷಿ ಪಡ್ಬೇಕು ಈ ವಿಷಯದಲ್ಲಿ.
ಹಾ, ಸಂತ ಸಿದ್ದರಾಮಯ್ಯನ ಪರವಾಗಿ ಕೊಡ್ತಾ ಇದ್ದೀರಿ ನಾವು.
ಸರ್? ಈಗಾಗಲೇ
ಬರೋ, ಇನ್ಯಾರು ಬಂದಿದ್ದಾರೆ?
ಇದೆ ಎಲ್ಲ ಇದೆ.
ಎಲ್ಲ ಇದ್ದಾರೆ.
4 ನಿಗಮದ ಟಿಕೆಟ್ ದರವನ್ನ ರಾಜ್ಯ ಸರ್ಕಾರ ನಿನ್ನೆ ಹೆಚ್ಚಳ ಮಾಡಿದೆ. ತಾವು ಕೂಡ ಇವತ್ತು ಆಗಮಿಸಿದ್ದೀರಾ ಮೆಜೆಸ್ಟಿಕ್ಗೆ.
ಮುಂದೆ ಬರುವ ನೀನು. ಆ ಪೊಲೀಸವ್ರ ಪಾಪ ಯಾಕೆ ಅವ್ರಿಗೆ?
ಏನ್ ಸರ್ ಪ್ಲಾನ್ ಇವತ್ತು? ಏನ್ ಸರ್ ಪ್ರಯಾಣಿಕರಿಗೆ ಮಾತಾಡಿಸ್ತೀರಾ, ಅವ್ರ ಕುಂದುಕೊರತೆಗಳನ್ನು ಕೇಳ್ತೀರಾ?
ಕರ್ನಾಟಕದಲ್ಲಿರುವಂಥ ಸರ್ಕಾರ ಚುನಾವಣೆಗೆ ಮುಂಚೆ ಅವರ ಮ್ಯಾನಿಫೆಸ್ಟೋದಲ್ಲಿ ಹೇಳಿದ್ರು, ನಾವು 5 ಗ್ಯಾರಂಟಿಯನ್ನ ಕೊಡ್ತೀರಿ, ಬಡವರನ್ನ ನಾವು ಮೇಲೆತ್ತುವಂಥ ಕೆಲಸವನ್ನು ಮಾಡ್ತೀರಿ. ಬಡವರಿಗೆ ಹಿಂದೆ BJP ಸರ್ಕಾರ ಯಾವುದು ಫ್ರೀ ಕೊಟ್ಟಿರಲ್ಲ, ನಾವೆಲ್ಲ ಫ್ರೀಗಳನ್ನು ಕೊಡ್ತೀರಿ. ಮತ್ತು ಯಾವುದೇ ಬೆಲೆಯನ್ನು ರೈಸ್ ಮಾಡಲ್ಲ ನಾವು, ಯಾವುದೇ ಹೈಕ್ ಇಲ್ಲ, ಹೈಕ್ ಇಲ್ಲದೆ ನಾವು ನಿಮಗೆಲ್ಲ ಫ್ರೀ ಕೊಡ್ತೀನಿ ಅಂತ ಹೇಳಿದ್ರು. ಇವತ್ತು ಪೆಟ್ರೋಲ್ ಡೀಸೆಲ್ ಹೈಕ್ ಆಯಿತು, ಜನ ಶಾಪ ಹಾಕಿದ್ರು. ಹಾಲು, ಮಕ್ಕಳು ಕುಡಿಯೋ ಹಾಲು, ಅದಕ್ಕೂ ಮಕ್ಕಳು ಕುಡಿಯೋ ಹಾಲಿಗೂ ಬ್ಯಾನ್ ಮಾಡ್ದಂಗೆ ಮಾಡಿ ಮಕ್ಕಳ ಹಾಲ್ಗೂ ಕಲ್ಲು ಹಾಕಿದ್ರು ಇವರು. ಸುಣ್ಣದಲ್ಲಿ ಕಲ್ಲಿರುತ್ತೆ, ನಾನು ನೋಡಿದ್ದೀನಿ. ಸುಣ್ಣ ಏನು ನಾರಾಯಣ ಸ್ವಾಮಿ ಅವರೇ, ಸುಣ್ಣದಲ್ಲಿ ಕಲ್ಲಿರ್ತತೆ, ಹಾಲ್ನಲ್ಲಿ ಕಲ್ಲು ಹಾಕದ ದುರುಳರು ಇವರು. ಸುಣ್ಣದಲ್ಲಿ ಕಲ್ಲಿರುತ್ತೆ, ಸುಣ್ಣ ಕಲ್ಲು ಅಂತೀರಿ ನಾವು ಅದಕ್ಕೆ. ಹಾಲಲ್ಲಿ ಕಲ್ಲು ಹಾಕಿದವ್ರು ಯಾರಾದ್ರೂ ದುರುಳರಿದ್ರೆ ಈ ಕಾಂಗ್ರೆಸ್ ಅವರು. ಹಾಲ್ಗೂ ಕಲ್ಲು ಹಾಕ್ಬಿಟ್ರಿ. ಆಲ್ಕೋಹಾಲ್ಗೂ ನೀವು 50 ರೂಪಾಯಿ ಮಾಡಿಬಿಟ್ಟು ಅದನ್ನು ಜಾಸ್ತಿ ಮಾಡಿಬಿಟ್ರಿ. ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ರಿ, ಗೈಡೆನ್ಸ್ ವ್ಯಾಲ್ಯೂ ಜಾಸ್ತಿ ಮಾಡಿದ್ರಿ, ಮನೆ ತೆರಿಗೆ ಜಾಸ್ತಿ ಮಾಡಿದ್ರಿ, ಕರೆಂಟ್ ಚಾರ್ಜ್ ಜಾಸ್ತಿ ಮಾಡಿದ್ರಿ. ಈಗ ಮತ್ತೆ ಹಾಲಿನ ತೆರಿಗೆಯನ್ನು ಜಾಸ್ತಿ ಮಾಡೋಕ್ಕೆ ಅವಾಗೆ ರೆಡಿ ಮಾಡ್ಕೊಂಡಿದ್ದೀರ.
ನೀರಿಂದು.
ಈಗ ಸಿದ್ದರಾಮಯ್ಯನವ್ರು ಹೇಳಿದ್ದಾರೆ, ಮೀಡಿಯಾದವ್ರು ಕೂಗಾಡ್ರಿ, ನೀವು ಕೂಗಾಡಿದ್ರು ನಾನು ನೀರಿನ ತೆರಿಗೆಯನ್ನ ಜಾಸ್ತಿ ಮಾಡ್ತೀನಿ ಅಂತ DK Shivakumar ಹೇಳಿದ್ದಾರೆ. ಇನ್ನೊಬ್ಬ ಯಾವುದೋ ಮಂತ್ರಿ ಹೋಗಿ ತಲೆ ಕೆಟ್ಟು ನದಿ ನೀರಿಗೂ ಟ್ಯಾಕ್ಸ್ ಹಾಕ್ತೀರಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ನದಿ ನೀರಿಗೂ ಟ್ಯಾಕ್ಸು ಅಂದರೆ ಈ ಸರ್ಕಾರ ಬಂದ ಮೇಲೆ ಪ್ರತಿದಿನ ಟ್ಯಾಕ್ಸು ಟ್ಯಾಕ್ಸು ಟ್ಯಾಕ್ಸು. ಹೊಸ ವರ್ಷಕ್ಕೆ ನಾವೆಲ್ಲ ಸಾಮಾನ್ಯವಾಗಿ ಇಡೀ ಕರ್ನಾಟಕದ 7 ಕೋಟಿ ಜನ ಹೊಸ ವರ್ಷದ ಗಿಫ್ಟ್ಗೋಸ್ಕರ ನಾವು ಕಾಯ್ತಾ ಇರ್ತೀರಿ. ವಿಶ್ ಮಾಡ್ತಾರೆ ಎಲ್ಲರೂ, happy new year, happy new year, ಶುಭಾಶಯಗಳು ಅಂತ. ಮೋದಿನೂ ರೈತರಿಗೆ ಗಿಫ್ಟ್ ಕೊಟ್ಟಿದ್ದಾರೆ, ಹೊಸ ವರ್ಷಕ್ಕೆ ರೈತರಿಗೆ ಗಿಫ್ಟ್ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ the great great 14 budget champion ಸಿದ್ದರಾಮಯ್ಯನವರು ಕರ್ನಾಟಕದ ಜನತೆಗೂ ಗಿಫ್ಟ್ ಕೊಟ್ಟಿದ್ದಾರೆ. ಆ ಗಿಫ್ಟ್ ಏನು ಅಂತ ಹೇಳಿದ್ರೆ ಬಸ್ ದರ ಏರಿಕೆಯನ್ನ ಮಾಡಿದ್ದಾರೆ. ಆ ಬಸ್ ದರ ಏರಿಕೆ ಮಾಡೋ ಮುಖಾಂತರ ರಾಜ್ಯದ ಬಡವರಿಗೆ ಒಳ್ಳೆಯದನ್ನು ಮಾಡಿದ್ದಾರೆ. ರಾಜ್ಯದ ಬಡವರು ಬಹಳ ಸಂತೋಷ ಖುಷಿಯಿಂದ ಈ 15% ಏರಿಕೆ ಮಾಡಿದಾರಲ್ಲ, ಅದಕ್ಕೆ ಸಂತೋಷವಾಗಿ ಖುಷಿಯಾಗಿ ಇಂತಹ ಸಿದ್ದರಾಮಯ್ಯ ಮನೆಯಾಳ ಸಿದ್ದರಾಮಯ್ಯನೇ ಇರಲಿ ಈ ರಾಜ್ಯದಲ್ಲಿ ಅಂತೇಳಿ ಅವರು ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಅದಕ್ಕೆ ನಾವು ಇವತ್ತು ಎಲ್ಲರಿಗೂ ಯಾರ್ಯಾರು ಪ್ರಯಾಣಿಕರು ಪ್ರಯಾಣ ಮಾಡ್ತಾರೆ ಗಂಡು ಮಕ್ಕಳು, ಅವರೆಲ್ಲರಿಗೂ ನಾನು ಎಲ್ಲ ನಮ್ಮ ಲೀಡರ್ಸ್ ಎಲ್ಲ ಅವ್ರಿಗೆ ರೋಸ್ ಕೊಟ್ಟು ಹೊಸ ವರ್ಷದ ಗಿಫ್ಟು ಕ್ಷಮಿಸಿಬಿಡಿ, ನನ್ನನ್ನು ಕ್ಷಮಿಸಿಬಿಡಿ, ನಾನು ಯಾವುದೂ ಬೆಲೆ ಏರಿಕೆ ಮಾಡಲ್ಲ ಅಂದೆ. ಆದರೆ ನಮ್ಮ ದುರುಳ ಕಾಂಗ್ರೆಸ್ಸಿನ ಬೆಂಬಲಿಗರು, ನನ್ನ ಸಹೋದ್ಯೋಗಿಗಳು ಪೆಟ್ರೋಲ್ ರೈಸ್ ಮಾಡಿಸಿದ್ರು ನನ್ನ ಕೈಲಿ, ನಾನು ಬೇಡ ಬೇಡ ಅಂದೆ. ಆಮೇಲೆ ಇನ್ನು ಕೆಲವು ಮಂತ್ರಿಗಳು ಬಂದು ಆಲ್ಕೋಹಾಲ್ ರೈಸ್ ಮಾಡಿಸಿದ್ರು, ಯಾರು ಅಬಕಾರಿ ಸಚಿವರು ಬಂದು, ಇನ್ನು ಕೆಲವು ಮಂತ್ರಿ ಬಂದು ಹಾಲಿನ ದರ ಜಾಸ್ತಿ ಮಾಡಿಸಿದ್ರು, DK Shivakumar ಬಂದು ನೀರಿನ ದರ ಜಾಸ್ತಿ ಮಾಡಿಸ್ತಿರು, ಕೃಷ್ಣ ಬೈರೇಗೌಡ ಬಂದು ಸ್ಟ್ಯಾಂಪ್ ಡ್ಯೂಟಿ ದರ ಜಾಸ್ತಿ ಮಾಡಿಸಿದ್ರು. ಆದರೆ ನನ್ನ ತಪ್ಪೇನೂ ಇಲ್ಲ, ನನ್ನ ಸುತ್ತು ಇರ್ತಕ್ಕಂಥ ಏನು ಇವರು ಬೆಂಬಲಿಗರು, ಇವರ ಒತ್ತಡದಿಂದ ನಾನು ಇದನ್ನು ಮಾಡಿದ್ದೇನೆ, ನನ್ನ ತಪ್ಪೇನಿಲ್ಲ.
ಮಾಡಿದ್ದೇನೆ, ನನ್ನ ತಪ್ಪೇನಿಲ್ಲ,
I am helpless, please ನನ್ನನ್ನು ಪ್ಲೀಸ್ ಪ್ಲೀಸ್ ದಯವಿಟ್ಟು
L plus.
ಕ್ಷಮಿಸ್ಬೇಡಿ.
ರಾಜ್ಯದ ಜನ ನಮ್ಮನ್ನು ಕ್ಷಮಿಸಿಬಿಡಿ. ಇದು ಇವತ್ತಿನ ನಮ್ಮ ಹೋರಾಟ.
ಸರ್, ಮುಖ್ಯಮಂತ್ರಿಗಳ ಪರವಾಗಿ ತಾವು ಇಲ್ಲಿ ಬಂದು ಕ್ಷಮೆಯನ್ನು ಕೇಳ್ತಿರುವಂತದ್ದು ಸರ್.
ಹೌದು, ಯಾಕಂದರೆ ಈ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಟ್ಯೂಬ್ಲೈಟ್ ಮುಖ್ಯಮಂತ್ರಿ ಅಲ್ಲ, ಅದಕ್ಕೆ ಅವ್ರ ಪರವಾಗಿ ನಾನು ನಾರಾಯಣ ಸ್ವಾಮಿಯವರು
ಅವ್ರು ಕ್ಷಮಿಸ್ಬೇಡಿ ಅಂತ ಅವ್ರು ಕೇಳಲ್ಲ, ಅದಕ್ಕೆ ನಾವು ಕೇಳ್ತೀವಿ.
ಸರ್, ಈಗಾಗಲೇ ramalingareddy ಅವರು ಒಂದು ಮಾಧ್ಯಮ ಪ್ರಕಟಣೆ ಹೊರಡಿಸಿದ್ದಾರೆ ಸರ್. ಹಿಂದೆ ಬಿಜೆಪಿ ಸರ್ಕಾರ ಎಲೆಕ್ಷನ್ಗೆ ಹೋಗುವಂತ ಮುಂಚೆ ಸಂಬಳವನ್ನ ಏರಿಕೆ ಮಾಡ್ತು, ಆದ್ರೆ ಅರಿಯರ್ಸ್ ಕೊಡಬೇಕಾಗಿದ್ದಂತ 38 ತಿಂಗಳ ಅರಿಯರ್ಸ್ ಅನ್ನ ಕೊಡ್ಲೇ ಇಲ್ಲ. ಅದೇ ಒಂದು 2.5-3 ಸಾವಿರ ಕೋಟಿಯಷ್ಟು ಉಳ್ಕೊಂಡಿದೆ. ಮತ್ತು 5,900 ಕೋಟಿಯಷ್ಟು ಸಾಲವನ್ನು ಇಟ್ಟೋಗಿದ್ದಾರೆ. ಅವ್ರ ಅಧಿಕಾರಕ್ಕೆ ಬರಲ್ಲ ಅಂತ ಗೊತ್ತಿದ್ದೇ ನಮ್ಮ ಮೇಲೆ ಸಾಲ ಇಟ್ಟೋಗಿದ್ದಾರೆ. ನಾವು ಆ ಸಾಲ ತೀರಿಸ್ಲಿಕ್ಕಾಗಿ ದರವನ್ನ ಹೆಚ್ಚಳ ಮಾಡಿದೀವಿ, ನಿಗಮ ಉಳಿಬೇಕು ಅನ್ನೋ.
ಇಂಥ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ನ ನಾವು ನೋಡೋಕ್ಕೆ ಸಾಧ್ಯನೇ ಇಲ್ಲ. ಕಳೆದ 10 ವರ್ಷದಿಂದ ಪ್ರೈಸ್ ಹೈಕ್ ಆಗಿಲ್ಲ ಅಂತ ಅವರೇ ಹೇಳಿದ್ದಾರೆ. 10 ವರ್ಷದಿಂದ TA DA ಜಾಸ್ತಿ ಆಗಲೇ ಇಲ್ವಾ? ಎವ್ರಿ 4 years TA DA ಜಾಸ್ತಿ ಆಗೇ ಆಗ್ತೈತೆ. ಅದು 10 ವರ್ಷದಿಂದ ಪೆಟ್ರೋಲು ಡೀಸೆಲ್ ಜಾಸ್ತಿ ಆಗಲೇ ಇಲ್ವಾ? ಜಾಸ್ತಿ ಆಗೇ ಆಗಿದೆ. ನಾವ್ಯಾಕೆ ರೈಸ್ ಮಾಡಿಲ್ಲ? 2013ರಲ್ಲಿ ನಾನೇ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು. ನಾನು ಹೋಗ್ಬೇಕಾದ್ರೆ 1,000 ಕೋಟಿ ಲಾಭ BMTC ಮತ್ತು KSRTC 1,000 ಕೋಟಿಗೂ ಜಾಸ್ತಿ ಲಾಭವನ್ನು ಬಿಟ್ಟೋಗಿದ್ದೆ. ಅವತ್ತನ್ನು ಯಾಕೆ ಹೇಳಲ್ಲ ನೀವು? ಅದಾದ್ಮೇಲೆ ನೀವು ಬಂದ್ರಿ, ಸಾಲ ಮಾಡಿದ್ರಿ, ಕೋವಿಡ್ ಬಂತು. ಕೋವಿಡಲ್ಲಿ ಯಾರು ಬಸ್ ಹತ್ತಿದ್ರಪ್ಪ? ಹತ್ತಕ್ಕೆ ಪ್ರಾವಿಷನ್ ಇಲ್ಲ. ಇಡೀ ಪ್ರಪಂಚದಲ್ಲಿ ಕೋವಿಡ್ ಬಂದಿತ್ತು. ಕೋವಿಡ್ ಬಂದಾಗ ಬಸ್ ನೋಡಿಸಿದ್ರೆ ಎಲ್ಲ ಜೈಲ್ಗೆ ಹಾಕೋರು ಎಲ್ಲರೂ. ಸಾಮಾನ್ಯವಾಗಿ ಲಾಸ್ ಆಗೇ ಆಗ್ತೈತೆ, ಕೋವಿಡ್ ಟೈಮಲ್ಲಿ ಲಾಸ್ ಆಗೇ ಆಗ್ತೈತೆ. ಮತ್ತು ಕಾರ್ಮಿಕರ ಹೈಕ್ ಏನಿದೆ ಅದು ನಿರಂತರ, ಎವ್ರಿ 4 years ಮಾಡೇಬೇಕು. ರಾಜ್ಯ ಸರ್ಕಾರಿ ನೌಕರರು ಮಾಡ್ತೀರಾ ನೀವು ಅಂತ ಹೇಳಿದ್ರೆ ಹಂಗಾರೆ BMTC KSRTC ಬೇರೆ ನಿಗಮದವರು ಹಂಗಾರೆ ಅವ್ರ ನೌಕರರಲ್ವಾ, ಅವ್ರಿಗೆ ಮಾಡೇಬೇಕು. ನಾ ಇದ್ದಾಗೂ ಮಾಡಿದ್ದೀರಿ, ಅದು ನ್ಯಾಚುರಲ್, ಯಾರೇ ಇದ್ರೂ ಮಾಡಬೇಕು. ನಿಮ್ಮ ಫ್ರೀ 2,000 ರೂಪಾಯಿ ಮಾಡಿದಿರಲ್ಲ, ಎಷ್ಟು ಬ್ಯಾಲೆನ್ಸ್ ಇದೆ ನಿಮಗೆ? 800 ಕೋಟಿ ಬ್ಯಾಲೆನ್ಸ್ ಕೊಡಬೇಕು. ಯಾಕೆ ಕೊಟ್ಟಿಲ್ಲ ನೀವು? ಯಾಕೆ ಕೊಟ್ಟಿಲ್ಲ ಹೇಳಿ? 800 ಕೋಟಿ ಬ್ಯಾಲೆನ್ಸ್ ಕೊಡಬೇಕು, ಅದನ್ನ ಕೊಟ್ಟಿಲ್ಲಲ್ಲ, ಅದು ಮೋಸ ಅಲ್ವಾ ನೀವು?
ಮತ್ತೆ ಬೇರೆ ಬೇರೆ ಸ್ಟೂಡೆಂಟ್ ಪಾಸ್ಗಳದ್ದು ಸಬ್ಸಿಡಿ ಕೊಡಬೇಕು, ಸ್ಟೂಡೆಂಟ್ ಪಾಸ್ ಸಬ್ಸಿಡೀಸ್ ಕೊಡಬೇಕು ಯಾರಿಗೆ? KSRTC, BMTC ಮತ್ತು ಸಾರಿಗೆ ಎಲ್ಲ. ಅದನ್ನು ನೀವು ಕೊಟ್ಟಿಲ್ಲ. ನೀವು ಸಾಲ ಉಳಿಸ್ಕೊಂಬಿಟ್ಟು ಈಗ ಅವ್ರಿಗೆ ಈಗಲೇ ಸಾಲದ ಹೊರೆಯಲ್ಲಿದ್ದಾರೆ ಅವರು. ಯಾರು? ಕಾಂಗ್ರೆಸ್ ಸರ್ಕಾರ ಈಗಲೇ ಸಾಲದ ಹೊರೆ, ನಮ್ಮ ಸಾಲದ ಹೊರೆ ಅಲ್ಲ, ಈಗಲೇ ಸರ್ಕಾರದ. ಅವ್ರಿಗೆ 2000 ಕೋಟಿ ಮತ್ತೆ ತಗೋ ಅಂತ ಹೇಳ್ತಾ ಇದ್ದಾರೆ. ತಗೊಂಡ್ರೆ ಮುಣುಗಿಸ್ ಹೊರಟ್ಬಿಡ್ತಾರೆ ಇವರು. ಅದರಿಂದ ಸಿದ್ದರಾಮಯ್ಯನವರೇ, ನೀವು ಚುನಾವಣೆ ಬಂದಾಗ ನೀವು ಹೇಳಿದ್ದೇನು? ನಾನು ಯಾವುದೇ ತೆರಿಗೆಯನ್ನು ಹಾಕಲ್ಲ ಅಂತ ಹೇಳಿದ್ರಿ. ಮೋಸ ಮಾಡಿದ್ದೀರಾ ಜನಕ್ಕೆ, ದ್ರೋಹ ಬಗ್ದಿದ್ದೀರಾ, ವಂಚನೆ ಬಗ್ದಿದ್ದೀರಾ. ಅದಕ್ಕೋಸ್ಕರ ಇವತ್ತು ನಾವು ಹೊಸ ವರ್ಷಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೊಟ್ಟಿರುವಂಥ ಗಿಫ್ಟ್ಗೆ ನಾವು ಎಲ್ಲ ಅಭಿನಂದನೆ.
ಸರ್, KSRTC ಪ್ರಯಾಣಿಕರಿಗೆ ಕೊಡ್ತೀರಾ ಸರ್ ಇದು ರೋಸ್ ವೈನ್?
ಹೌದು, KSRTC ಪ್ರಯಾಣಿಕರಿಗೆ ನಾವು ಕೊಟ್ಟು ಕ್ಷಮೆ ಕೇಳ್ತೀವಿ.
ಕ್ಷಮೆ. Thank you sir, thank you.
ನಾವು ಸಿದ್ದರಾಮಯ್ಯನವರ ಪರವಾಗಿ ಕ್ಷಮೆ ಕೇಳ್ತೀವಿ.
Sir, KPSC re exam ಬಗ್ಗೆ
ಅದೇ ಹೇಳ್ತಾರಪ್ಪ, ಈಗ ಕಳೆದ 100 ವರ್ಷದಲ್ಲಿ ಎಂದಾದರೂ ಪೆಟ್ರೋಲ್ ಡೀಸೆಲ್ ಕಡಿಮೆ ಆಗಿದೆಯಾ? ಹೋಗ್ತಾನೆ ಇದೆ. ಮೊದಲು 1 ರೂಪಾಯಿ ಇತ್ತು ಪೆಟ್ರೋಲ್ ಡೀಸೆಲ್ ಬೆಲೆ. ಏನ್ ನಾರಾಯಣ ಸ್ವಾಮಿ ಅವರೇ, 1 ರೂಪಾಯಿ ಇತ್ತನ ಸ್ವಾತಂತ್ರ್ಯ ಇದು. ಇವಾಗ ಯಾಕೆ 100 ದಾಟಿದೆ? ಅದು ನಿರಂತರ ರೀ ಬೆಲೆ ಏರಿಕೆ ಕಾಲ ಕಾಲಕ್ಕೆ.
ಟ್ಯಾಕ್ಸ್ ಕಡಿಮೆ ಮಾಡಕ್ ಹೇಳಿ, ಇಲ್ಲಿನ ಟ್ಯಾಕ್ಸ್ ಕಡಿಮೆ ಮಾಡಕ್ ಹೇಳಿ.
ನಮ್ಮ ಸರ್ಕಾರ ಇದ್ದಿದ್ದು 9 ವರ್ಷ, ಈ ಮನೆಯಾಳ ಕಾಂಗ್ರೆಸ್ ಅವ್ರು ಇದ್ದಿದ್ದು 60 ವರ್ಷ. ಅದರಿಂದ ಏನಾದರೂ ಇದೇ ರಾಜ್ಯದಲ್ಲಿ ಸಾಲಗಾರರಾಗಿದ್ರೆ 60 ವರ್ಷ ರೂಲಿಂಗ್ ಮಾಡಿರುವಂಥ ಕಾಂಗ್ರೆಸ್ ಈ ರಾಜ್ಯವನ್ನ ಪಾಪರ್ ಮಾಡಿದೆ. ಇವತ್ತು ಖಜಾನೆಯಲ್ಲಿ ದುಡ್ಡಿಲ್ಲ, ಖಜಾನೆಯಲ್ಲಿ ದುಡ್ಡಿಲ್ಲ. ಅದಕ್ಕೋಸ್ಕರ ಇವತ್ತು ಈ ಏರಿಕೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ಸಿನ ದುರಾಡಳಿತದಲ್ಲಿ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಅನಿವಾರ್ಯ, ಆಸ್ತಿ ತೆರಿಗೆ ಏರಿಕೆ ಅನಿವಾರ್ಯ, ಮುದ್ರಾಂಕ ಶುಲ್ಕ ಏರಿಕೆ ಅನಿವಾರ್ಯ, ನೀರಿನ ದರ ಏರಿಕೆ ಅನಿವಾರ್ಯ, ಜನನ ಮರಣ ಪತ್ರ ಶುಲ್ಕ ಏರಿಕೆ ಅನಿವಾರ್ಯ, ಹಾಲಿನ ದರ ಏರಿಕೆ ಅನಿವಾರ್ಯ, ಬಸ್ ದರ ಏರಿಕೆ ಅನಿವಾರ್ಯ. ಶೀಘ್ರದಲ್ಲೇ ಕನ್ನಡಿಗರು ಸರ್ಕಾರ ವಿರುದ್ಧ ದಂಗೆ ಏಳುವುದು ಅನಿವಾರ್ಯ. ಇಷ್ಟು ಇವತ್ತಿನ ಹೊಸ ವರ್ಷದ ಸ್ಲೋಗನ್.
Thank you thank you.
ಸಾಕ? ತಳಪ್ಪ ಇದು. ಇಲ್ಲ ಅಂದ್ರೆ ಬರ್ಕೊಡು ರೈಟಿಂಗ್ ಅಲ್ಲಿ, ರೈಟಿಂಗ್ ಅಲ್ಲಿ ಬರ್ಕೊಡು, ರೈಟಿಂಗ್ ಅಲ್ಲಿ ಬರ್ಕೊಡಕ್ ಕೇಳಪ್ಪ. ಕೊಡು ಕೊಡು, ಕೊಟ್ಟ ಮೇಲೇನೆ ಕೊಡು, ಬರ್ಕೊಡು.
ಕೊಡು, ಕೊಡು, ಇಲ್ಲಿ. ಕೊಡು, ನಾನು ಅದನ್ನ ಹೋಗೋದು. ಕೊಡು ಇಲ್ಲಿ, ಬರ್ಕೊಡು.
ಬರ್ಕೊಳ್ಳಿ
ನೋಡಿ, ಹುಷಾರ್. ನೀನು ದೌರ್ಜನ್ಯ ಮಾಡಿದ್ರೆ, ಪೊಲೀಸ್ ದೌರ್ಜನ್ಯ ಮಾಡಿ ನನ್ನ ತಳ್ಳೋದು ಮಾಡೋದ್ ಮಾಡಿದ್ರೆ ಹುಷಾರ್. ನೀನ್ ಮಾಡ್ತಾ ಇದ್ಯಾ ಅದೇ ಕೆಲಸ? ಬರ್ಕೊಡು ರೈಟಿಂಗ್ ಅಲ್ಲಿ, ರೈಟಿಂಗ್ ಅಲ್ಲಿ ಕೊಡಪ್ಪ, ಕೊಡು. ಏನ್ ಮಾಡ್ತಾ ಇದ್ಯಾ? ಬರೀ ಕೂತ್ಕೋ. ಬರ್ಕೊಡು, ಬರ್ಕೊಡು. ಯಾರು ನೀನು? ಮಾಡ್ತೀನ? ಆಯ್ತು, ತೋರು ನೋಡೋಣ. ಬರ್ಕೊಡು, ಏನ್ ದಯವಿಟ್ಟು ಕೊಡು. ಕೊಡು, ಕೊಡು, ಕೊಡು. ಏನ್ ಮಾಡ್ತಾ ಇದ್ದೀಯ? ಹುಷಾರ್, ಇದೇ ಸರ್ಕಾರ ಹೇಳಲ್ಲ, ನಿಮ್ಮ ಹೆಸರುಗಳೆಲ್ಲ ನೋಡ್ಬಾರ್ದಂತೆ. ಬಿಡಪ್ಪ, ಕೊಡು ರೈಟಿಂಗ್ ಅಲ್ಲಿ. ಮಾಡಬಾರ್ದು ಅಂದ್ರೆ ಹೂವು ಕೊಡಬಾರ್ದು ಅಂತ ರೈಟಿಂಗ್ ಅಲ್ಲಿ ಕೊಡು. ಇಲ್ಲ, ಪ್ರತಿಭಟನೆ ಮಾಡ್ತಾ ಇಲ್ಲ. ನಾಟಕ ಆಗ್ತೇನೆ ನನ್ನ ಮನೆ, ನಾಟಕ ಆಗ್ತೇನೆ ನನ್ನ ಮನೆ. ಏಯ್, ನಾನು ಅಪೋಸಿಷನ್ ಲೀಡು, ಮುಚ್ಚಿದ್ರೆ ಹುಷಾರ್ ನೀನು. ನಿನ್ನ ಇನ್ನೊಂದ್ಸರಿ ಜನ್ಮದಲ್ಲಿ ನೆನ್ಪಿಟ್ಕೋಬೇಕು, ಹಂಗ್ ಮಾಡ್ತೀನಿ ಜನ್ಮದಲ್ಲಿ ನೆನ್ಪಿಟ್ಕೋಬೇಕು.
ಅಣ್ಣ, ಆ ಕಡೆ ಬರೋಣ, ಆ ಕಡೆ ಬರೋಣ. ಕ್ಯಾಮ್ರಾ ಹಿಂದೆ ಬರೋ, ಹಿಂದೆ ಬರೋ, ಹಿಂದೆ ಬರೋ. ಆನಂದ, ಹಿಂದೆ ಬಾ. ಆನಂದ, ಸರ್, ಸರ್, ಆ ಕಡೆ ಬಿಡಿ ಸರ್. ಸರ್, ಆ ಕಡೆ ಬಿಡಿ ಸರ್.
ನೋಡ್ದನಪ್ಪ ಪೊಲೀಸರು ದೌರ್ಜನ್ಯ, ರೋಸ್ ಕೊಡಕ್ಕೂ ಬಿಡ್ತಾ ಇಲ್ಲ
Next next next
ಪೊಲೀಸರು, ರೋಡ್ಸ್ ಕೊಡಕ್ಕೂ ಬಿಡಲ್ಲ. ಸಾರಿ, ಬಸ್ ದರ ಏರಿಕೆ ಮಾಡಿದ್ದೀರಿ, ಸಿದ್ದರಾಮಯ್ಯನ ಪರವಾಗಿ ಸಾರಿ ಕೇಳ್ತಾ ಇದ್ದೀರಿ, ಕ್ಷಮಿಸ್ಬಿಡಿ, ನಾವು ಮಾಡಲ್ಲ ಅಂತ ಹೇಳಿದ್ರಿ.
ಪ್ರಯಾಣಿಕರನ್ನ ಸಾರಿ ಸಾರಿ ಬಸ್ ದರ ಪ್ರಯಾಣಿಕರೇ,
ಆದ್ರೆ
ಸುರೇಶ, ಯಾಕೆ ಎಡ ಬತ್ತೀನಿ ನೀನು?
ಸಿದ್ದರಾಮಯ್ಯನವ್ರ ಸರ್ಕಾರ ಬೆಲೆ ಏರಿಕೆ ಮಾಡಿದ್ದಾರೆ. ಗಂಡಸರೆಲ್ಲ ಇನ್ಮೇಲೆ ಡಬಲ್ ಡಬಲ್ ದುಡ್ಡು ಕೊಟ್ಟು ಹೋಗ್ಬೇಕು. ಹೆಂಗಸರ್ದು ಸೇರಿಸಿ ಡಬಲ್ ಕೊಟ್ಟು
ಸರ್, DK sir, ಈ ಕಡೆ ತಿರುಗ್ರಿ.
ದರ.
ಸರ್, ಈ ಕಡೆ, DK Shivakumar, DK Shivakumar ಈ ಕಡೆ.
ಪ್ರಯಾಣ ಮಾಡಿ.
ನಾವು ಹಿಂದೆ ನಿಂತ್ಕೊಂಡ್ರೆ ಎಲ್ಲರೂ ಸಿಗ್ತಾರೆ.
ತೊಂದರೆ ಮಾಡಲ್ಲ, ಹೂವ ಕೊಡ್ತೀವಿ, ಆಯ್ತು ಆರಾಮಾಗಿ ಮಾಡ್ಕೊಳ್ಳಿ. ಎಷ್ಟು ಜನ ಅಂದ? 40 ಜನ ಅಂತ ಹೇಳಿದೆ. ಇಲ್ಲಿ 20 ಬಂದಿದೆ.
ಹೆಣ್ಮಕ್ಳು
ರವಿಕುಮಾರ್.
ಸಾರಿ, ಬಸ್ ದರ ಏರಿಕೆ ಮಾಡ್ಬಿಟ್ಟಿದಿರಿ, 300 ರೂಪಾಯಿ 200 ರೂಪಾಯಿ ಜಾಸ್ತಿ ಮಾಡಿದಿರಿ. ಸಿದ್ದರಾಮಯ್ಯನವ್ರ ಪರವಾಗಿ ಕ್ಷಮಾಪಣೆ ಕೇಳ್ತಾ ಇದ್ದೀರಿ. ನಾವು ರೈಟ್ ಮಾಡಲ್ಲ ಅಂತ ಸರ್ಕಾರ ಓಟ್ ಹಾಕಿದ್ರಿ ನೀವೆಲ್ಲ ನಮ್ಗೆ. ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕಿದ್ರಿ, ನಾವು ಮಾತಿಗೆ ತಪ್ಪಿದಿರಿ, ಮೋಸ ಮಾಡಿದಿರಿ. ಹೊಸ ವರ್ಷದಲ್ಲಿ
ಹೊಸ ವರ್ಷದ ಮೂರನೇ ದಿನ ಮೂರ್ನಾಮ ಹಾಕಿದ್ದಾರೆ. ಅದರಿಂದ ದಯವಿಟ್ಟು ಅವ್ರ ಕ್ಷಮೆ ಕೇಳಬೇಕಾಗಿತ್ತು.
ಹ್ಯಾಪಿ ನ್ಯೂ ಇಯರ್,
ಅವ್ರ ಪರವಾಗಿ ನಾವು ಬಂದು ಕ್ಷಮೆ ಕೇಳ್ತಾ ಇದ್ದೀವಿ.
ಹೊಸ ವರ್ಷದ ಶುಭಾಶಯಗಳು. ಬಸ್ ದರ ಏರಿಕೆ ಮಾಡಿದಿರಿ, ಬಸ್ ದರ ಏರಿಕೆ ಮಾಡಿದಿರಿ.
ಸರ್, ಒಳಗೋಗಿ ಒಳಗೋಗಿ.
ನೀವು
ಅಣ್ಣ, ಹೋಗೋಣ ಅಡ್ಡ ಹೋಗೋಣ.
ಸೇರಿ ಸಿದ್ದರಾಮಯ್ಯನವರು ಕ್ಷಮೆ ಕೇಳಬೇಕಾಗಿತ್ತು. ಅದ್ರ ಬದಲು ನಾವು ಬಂದು ಕ್ಷಮೆ ಕೇಳ್ತೀವಿ.
ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷಕ್ಕೆ ಬಸ್ ದರ ಜಾಸ್ತಿ ಮಾಡಿದ್ದೀರಿ.
लेकर इन फूलों को आम जनता को दिया जाता है, माफी मांगते हैं, वो आम जनता पर डाला जा रहा है। और कभी पानी, कभी पेट्रोल डीजल, तो कभी बस भाड़ों को लेकर जिस तरह की लूट आम जनता के बीच देखी जा रही है, यही कारण है कि
ನಿಮಗೇನು ಅನಿಸ್ತಾ ಇದೆ?
ಹೇಳಿ, ಜೋರಾಗಿ ಹೇಳಿ.
ये भी कहा।
ಎಷ್ಟು?
ಬದುಕಕ್ಕಾಗಲ್ಲ.